ಹಾಯ್, ಹಲೋ, ನಮಸ್ತೆ. ನಾವಿವತ್ತು ವಿಶೇಷವಾಗಿ ಗೊತ್ತಿಲ್ದಂಗೆ ಪ್ಲ್ಯಾನ್ ಮಾಡ್ಕೊಂಡು ಗುಳಿಗುಳಿ ಶಂಕರಕ್ಕೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೋತೀವಿ, ನನ್ನ ಫ್ರೆಂಡ್ ಲಕ್ಷ್ಮಣ್ ಸರ್ನ ಜೊತೆಗೆ. ಸೊ ನಾವು ಹೋಗ್ತಾ ಇರೋಂಥ ದಾರೀಲಿ ನಾವು ಆಯ್ನೂರ್ನ ರೋಡ್ನ ದಾರೀಲಿ ಹೋಗಬೇಕಾಗಿರೋದ್ರಿಂದ ಸೊ ನಾವು ತುಂಬ ಸ್ಪೀಡಾಗೆ ಹೋದ್ವಿ. ಅಲ್ಲಿ ಹೋಗಬೇಕಾದ್ರೆ ಒಂದು ದೇವಸ್ಥಾನ ಸಿಗುತ್ತೆ, ಭೂತಪ್ಪ ಮತ್ತು ಚೌಡೇಶ್ವರಿ ದೇವಸ್ಥಾನ. ಆ ಒಂದು ದೇವರಿಗೆ ನಮಸ್ಕಾರನ ಹಾಕ್ಕೊಂಡು ಹಾಗೆ ಒಂದು ನದಿಲಿ ಸ್ನಾನ ಕೂಡ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ವಿ. ಸೊ ನಾವು ಅದಕ್ಕೆ ಅಲ್ಲೊಂದು ನದಿ ಕೂಡ ಸಿಗುತ್ತೆ, ಇದನ್ನು ನಾವು ಕುಮದ್ವತಿ ನದಿ ಅಂತ ಕರಿಬೋದು. ಅದರಲ್ಲಿ ಸ್ನಾನ ಮಾಡಬೇಕು ಅಂಥೇಳಿ ನಮ್ಮ ಬಾಸ್ ರೆಡಿಯಾಗಿ ಬಂದರು. ರೆಡಿಯಾಗಿ ನಾವು ಕೂಡ ಹೇಗಿರ್ಬೋದು ಅಂಥೇಳಿ ಫಸ್ಟ್ ಟೈಮು ನೋಡಬೇಕು, ಈ ಥರ ಏನು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ನದಿಲಿ ಸ್ನಾನ ಮಾಡಬೇಕು ಅಂತೇಳಿ. ಆ್ಯಂಡ್ ಅವ್ರು ಹೇಳಿದಂಥದ್ದನ್ನು ಕೇಳಿಸ್ಕೊಂಡು ನಾವು ಅವ್ರು ಹೇಗೋ ಜಿಗಿದ್ಬಿಟ್ರು. ಫುಲ್ಲು ತಣ್ಣಗಿತ್ತು. ಹೇಗೆ ತಣ್ಣಗಿತ್ತು ಅಂತಂದರೆ ಅದರಲ್ಲಿ ಈಜೆಲ್ಲ ಅವ್ರು ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೂ ಯಾಕೋ ತಡೀಲಿಕ್ಕೆ ಆಗಲಿಲ್ಲ. ಆ್ಯಂಡ್ ನಾನು ಕೂಡ ಅದರಲ್ಲಿ ಇಳಿದೆ ಕೂಡ. ಆ್ಯಂಡ್ ಸೀರಿಯಸ್ಲಿ ತುಂಬ ಚೆನ್ನಾಗಿ ಸಖತ್ ಎಂಜಾಯ್ಮೆಂಟ್ ಮಾಡಿದ್ವಿ. ಆ್ಯಂಡ್ ನೀವೇನಾದರೂ ಗುಳಿಗುಳಿ ಶಂಕರಕ್ಕೆ ಹೋಗಬೇಕಾದ್ರೆ ದಾರಿ ಮಧ್ಯದಲ್ಲಿ ಸಿಗುವಂಥ ಈ ಕುಮದ್ವತಿ ನದಿಯಲ್ಲಿ ಒಂದು ಸಲ ಈಜ್ಕೊಂಡು ಹೋಗಿ. ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ತುಂಬ ವಿಷಯಗಳನ್ನು ಮಿಸ್ ಮಾಡ್ಕೊಂಡೇ ಹೋಗ್ತೀರ. ನಾನಂತೂ ಅಲ್ಲಿ ತುಂಬ ಎಂಜಾಯ್ಮೆಂಟ್ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟ್ವಿ. ಮತ್ತು ಅದೇ ಹೋಗುವಂಥ ದಾರೀಲಿ ನಮಗೆ ಜರ್ನಿ ತುಂಬ ಚೆನ್ನಾಗಿತ್ತು. ಗುಳ್ಗುಳಿ ಶಂಕರಕ್ಕೆ ಹೋಗುವಂಥ ಪ್ಲ್ಯಾನೇ ಇರಲಿಲ್ಲ. ಬಟ್ ಆದರೆ ಇವತ್ತು ಶಿವರಾತ್ರಿ ದಿನ ಹೋದರೆ ತುಂಬ ಒಳ್ಳೆಯದು ಅನ್ನೋದು ಎಲ್ಲರೂ ದೊಡ್ಡವ್ರ ಮಾತಾಗಿರೋದ್ರಿಂದ ನಾವು ಹೊರಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಹೋಗ್ತಾ ಹೋಗ್ತಾ ಜರ್ನಿ ಮಾತ್ರ ತುಂಬ ದೂರ ಆಯಿತು. ನಮಗೆ ಸ್ಟಾರ್ಟಿಂಗು ಯೂಟ್ಯೂಬಲ್ಲೆಲ್ಲ ನೋಡಿದಾಗ ನಮಗೆ ಅನಿಸ್ತಿತ್ತು ಜನನೇ ಇರಲ್ಲ ಅಂಥೇಳಿ. ಫೈನಲಿ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ತುಂಬ ಜನ ಇದ್ದರು ಅಂಥೇಳಿ. ಆ್ಯಂಡ್ ಶಿವರಾತ್ರಿ ಬೇರೆ ಅಲ್ವಾ, ಅಷ್ಟು ಜನರ ಮಧ್ಯೆ ನಾವು ಸಿಗಾಕೊಂಡು ಅಪ್ಪ ಲಾಸ್ಟಿಗೆ ಕಾರು ಕೂಡ ಹೋಗದಿರೋಷ್ಟು ಟ್ರಾಫಿಕ್ ಆಗಿತ್ತು ಕೂಡ. ಆ್ಯಂಡ್ ಜನ ಹೇಗೆ ಅಂತಂತಂದರೆ ಇಲ್ಲಿ ನಡೆಯುವಂಥ ಪ್ರತಿಯೊಂದು ವಿಷಯಗಳನ್ನು ಆನ್ಲೈನಲ್ಲಿ ಅಪ್ಡೇಟ್ ಆಗ್ತಿರೋದ್ರಿಂದ ಒಂದಾನೊಂದು ಕಾಲದಲ್ಲಿ ಇಲ್ಲಿ ತುಂಬ ಜನ ಬರ್ತಾನೆ ಇರಲಿಲ್ಲ. ಆ್ಯಂಡ್ ತುಂಬ ಜನ ಈ ವ್ಲಾಗರ್ಸ್ಗಳೆಲ್ಲರೂ ಕೂಡ ಇವುಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಇಲ್ಲಿ ಜಾಸ್ತಿ ಜನ ಬರೋ ಥರ ಆಯಿತು. ಆ್ಯಂಡ್ ಇದ್ರ ಮಹಿಮೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗೋಯ್ತು. ಆ್ಯಂಡ್ ಲಿಮಿಟೆಡ್ ಜನ ಇದ್ದಿದ್ದು ಈಗ ತುಂಬ ಜನ ಈ ಒಂದು ಜಾಗಕ್ಕೆ ಬರ್ತಾರೆ. ಆ್ಯಂಡ್ ನಾವಲ್ಲೇ ಸ್ಲಿಪ್ಪರ್ನ ಬಿಟ್ಬಿಟ್ಟು ಹಾಗೆ ಕಾಲನ್ನ ತೊಳ್ಕೊಂಡು ಒಳಗಡೆ ಹೋಗ್ತೀವಿ. ವಾ, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು ಅಂತ ಅಂದರೆ ಶಿವ ಕಣ್ಮುಂದ್ಗಡೆನೆ ಬಂದ ಅನ್ನೋ ರೀತಿ ಇತ್ತು. ಸೊ ಅಲ್ಲಿ ದರ್ಶನಕ್ಕಂತ ನಿಂತ್ಕೊಂಡ್ರೆ ತುಂಬ ಜನ ಇದ್ದರು. ಆ ಜನರ ಮಧ್ಯೆನೇ ಹೋಗಬೇಕು ಅನ್ನೋದಿತ್ತು. ಅಷ್ಟರೊಳಗೆ ಒಂದು ಜಟಾತೀರ್ಥ ಅಂತ ಬರುತ್ತೆ, ಜಟಾತೀರ್ಥನ ಹತ್ರ. ಸೊ ಈ ಜಟಾತೀರ್ಥದ ವಿಶೇಷ ಏನಪ್ಪ ಅಂತಂದರೆ, ಒಬ್ಬ ಋಷಿಮುನಿ ಇಲ್ಲಿ ತಪಸ್ಸಿಗೆ ಕೂತಾಗ ಅವನಿಗೆ ಬಾಯಾರಿಕೆ ಆದಾಗ ಶಿವನ ಜಡೆಯಿಂದನೇ ನೀರು ಬಂದು ಅಲ್ಲಿ ಅವನಿಗೆ ನೀರು ಕೊಡ್ತಾರೆ. ಸೊ ಅದರ ಒಂದು ವಿಶೇಷವಾಗಿ ಇಲ್ಲಿ ಬಿಲ್ವ ಪತ್ರೆ ಮುಖಾಂತರ ನಾವೇನಾದರೂ ಅಲ್ಲಿ ನಮ್ಮ ಇಷ್ಟ ಕಷ್ಟಗಳನ್ನು ನಾವಿಲ್ಲಿ ಕೇಳಿದ್ರೆ ನಮಗೇನಾದರೂ ಆಗುತ್ತೆ ಅನ್ನೋದಾದರೆ ಬಿಲ್ವ ಪತ್ರೆ ಮುಳುಗಿ ಮೇಲ್ಗಡೆ ಎದ್ದೊಳುತ್ತೆ. ಹಾಗೆ ಇಲ್ಲಿ ಸ್ಟಾರ್ಟಿಂಗ್ನಲ್ಲೇ ನಾವು ನೋಡಿದ್ವಿ, ಶಿವನಿಗೆ ಅಭಿಷೇಕ ಕೂಡ ನಡೀತಾ ಇತ್ತು ಶಿವನ ಲಿಂಗಕ್ಕೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆ್ಯಂಡ್ ಅಷ್ಟು ಚೆನ್ನಾಗಿ ಪ್ರತಿಯೊಬ್ಬರು ತಮ್ಮ ಬೇಡಿಕೆಗಳನ್ನು ಬೇಡ್ಕೋತಾ ಇದ್ರು. ಶಿವನಿಗೆ ಆ ಜಟತೀರ್ಥನಿಂದನೇ ಏನು ಅಭಿಷೇಕವನ್ನು ಮಾಡ್ತಾಯಿದ್ರು ಪ್ರತಿಯೊಬ್ಬ ಭಕ್ತಾದಿಗಳು. ಆ್ಯಂಡ್ ನಾವು ಕೂಡ ಮಾಡಿದ್ವಿ ಕೂಡ. ನಾವು ಶಿವನ ಆ ಒಂದು ಮಹಿಮೆಗೆ ನಾವು ಕೂಡ ಪಾತ್ರ ಆದ್ವಿ. ಆ್ಯಂಡ್ ಸೀರಿಯಸ್ಲಿ ನಾವು ಅಂದ್ಕೊಂಡಿರಲಿಲ್ಲ ನಮ್ಮ ಒಂದು ಈ ಒಂದು ಶಿವರಾತ್ರಿ ದಿನ ಇಷ್ಟು ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಆ ಒಂದು ಜಟಾತೀರ್ಥದ ಕೊಳ. ಆ್ಯಂಡ್ ನಿಮ್ಮ ಲೈಫಲ್ಲಿ ಒಂದು ಸಲ ಇಲ್ಲಿ ಬಂದು ಹೋಗಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಜಡೆಯ ರೂಪದಲ್ಲಿರುವಂಥ ಈ ಕೊಳದಲ್ಲಿಂದನೇ ಆ ಒಂದು ನೀರು ಉದ್ಭವ ಆಗ್ತಾ ಇರುತ್ತೆ. ಅದರೊಳಗಡೆ ನಾವು ಬಿಲ್ವಪತ್ರೆನ ಏನಾದರೂ ಬಿಟ್ಟಿದ್ರೆ ಅದು ನಾವು ಏನು ಅಂದ್ಕೊಂಡಿರ್ತೀವಿ ಅದು ಆಗುತ್ತೆ ಅಂತ, ಆಗುತ್ತೋ ಇಲ್ಲೋ ಅಂಥೇಳಿ ಅದು ತಿಳಿಸುತ್ತೆ. ನಾವು ಅದರಲ್ಲಿ ಮೇಲ್ಗಡೆ ತೇಲಿ ಬಿಟ್ಟರೆ ಆ ಬಿಲ್ವಪತ್ರೆನ ಅದು ಕೆಳಗಡೆ ಒಂದು ಸಲ ಮುಳುಗಿ ಆಗುತ್ತೆ ಅಂತಂದರೆ ಒಂದು 5ರಿಂದ 10 ಸೆಕೆಂಡ್ ಒಳಗಡೆ ಮೇಲ್ಗಡೆ ಬರುತ್ತೆ. ಆಗಲ್ಲ ಅಂತಂದರೆ ಮುಳುಗೋಗ್ಬಿಡುತ್ತೆ. ಹಾಗೆ ನಾವು ದರ್ಶನ ಮಾಡ್ಕೋಬೇಕು ಅಂಥೇಳಿ ಅಷ್ಟು ನೂಕು ನುಗ್ಗಲಲ್ಲಿ ಒಳಗಡೆ ಹೋಗ್ತೀವಿ. ಒಳಗಡೆ ಹೋಗಿ ನಮ್ಮದೊಂದು ಬೇಡಿಕೆ ಇತ್ತು, ಅಲ್ಲಿ ದೀಪನ ಹಚ್ಚಿ ನಾವು ಪೂಜೆನ ಮಾಡ್ಕೋಬೇಕು ಅಂಥೇಳಿ. ಹೇಗೋ ದೇವ್ರು ಕರುಣಿಸ್ದ. ಸೊ ಗಣಪತಿ ದೇವರಿಗೆ ಅಲ್ಲಿ ದೀಪನ ಹಚ್ಚಿ ನಾವು ಅಲ್ಲಿಂದ ಹೊರಡಲಿಕ್ಕೆ.